ನಾವು ಇದು ಕೈಲಾಸ ವೈಕುಂಠ ಮಹಾಕ್ಷೇತ್ರ ನಿಮಗೆ ಭಾಳ ಪುರಾತನವಾದ ದೇವಸ್ಥಾನ ಇದು. ಮತ್ತು ಇಲ್ಲಿ ವಿಶೇಷ ಅಂದರೆ ಕೈಲಾಸ ವೈಕುಂಠ ಅಂದರೆ ಹರಿಹರ ಇಬ್ಬರು ಕೂಡ ಒಂದೇ ಪ್ರಾಂಗಣದಲ್ಲಿ ಮತ್ತು ಪಕ್ಕಪಕ್ಕ ಗರ್ಭಗುಡಿಲಿರತಕ್ಕಂಥದ್ದು, ಅದು ಭಾಳ ವಿರಳ. ಮತ್ತು ಇಲ್ಲಿ ಭಾಳ ಎಲ್ಲ ದೇವರುಗಳು ಇದ್ದಾರೆ. ಅಂದರೆ ಬಲಮುರಿ ಗಣಪತಿ, ಬೆಳ್ಳಿ ದೇವಸ್ಥಾನ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು 12 ಅಡಿ ಶನಿಮಹಾತ್ಮ ಮತ್ತು ಇಲ್ಲಿ ಪಂಚಮುಖಿ ಆಂಜನೇಯ, ರಂಗನಾಥ ಸ್ವಾಮಿ ಇಡೀ ವರ್ಲ್ಡಲ್ಲೇ ಬಿಗ್ಗೆಸ್ಟ್ ಇದು, 26 ಅಡಿ. ಮತ್ತು ಲಕ್ಷ್ಮೀದೇವಿ, ವೆಂಕಟೇಶ್ವರ ಸ್ವಾಮಿ, ಸುಂದರೇಶ್ವರ ಸ್ವಾಮಿ, ತ್ರಿಪುರಾ ಸುಂದರಿ ಮತ್ತು ನವಗ್ರಹಗಳು ಇವೆಲ್ಲ ಇತ್ತು. ಮತ್ತು ಇತ್ತೀಚೆಗೆ ನಮ್ಮಲ್ಲಿ ಒಂದು ದಕ್ಷಿಣಾಮೂರ್ತಿ ಒಂದು ನಾವು ಮಾಡಿದ್ದು. ಮತ್ತು ಈಗ ರೀಸೆಂಟಾಗಿ ಸಾಯಿಬಾಬಾ ಮಾಡಿದ್ದು ಜನವರಿಲಿ. ಮತ್ತು ಈಗ ನಮಗೆ ಕಾಳಭೈರೇಶ್ವರನ್ ಮಾಡಿದ್ದೀವಿ. ಸೊ ಇದು ನಮಗೆ ಈ ಕಾಳಭೈರೇಶ್ವರ ಮಾಡಿದಾಗ ನಮಗೆ ನಿರ್ಮಲಾನಂದ ಸ್ವಾಮಿರವರು ಮತ್ತು ಕಾಶಿಯಿಂದ, ಯಾಕೆಂದರೆ ನಿರ್ಮಲಾನಂದ ಸ್ವಾಮಿಯವರು ಅವರು ಮುಖ್ಯವಾದ ದೇವರದು. ಮತ್ತು ಕಾಶಿಯಲ್ಲೂ ಅಷ್ಟೇ ಇದು ಪ್ರಮುಖ. ಅವರಿಬ್ಬರು ಬಂದರು, ಭಾಳ ಖುಷಿಯಾದರು. ಯಾಕೆಂದರೆ ಅವರು ಫಸ್ಟು ನಾನು ಬ್ಯುಸಿ ಇದ್ದೀನಿ ನೋಡ್ತೀನಿ ಅಂತ ಹೇಳಿದರು. ಮತ್ತು ಇಲ್ಲಿ 10 ನಿಮಿಷ ಬರ್ತೀನಿ ಅಂದವರು 2 ಗಂಟೆ ಇದ್ದು ಇನ್ನೂ ಮತ್ತೊಮ್ಮೆ ಬರ್ತೀನಿ ಅಂತ ಹೋದರು. ಭಾಳ ಚೆನ್ನಾಗಿದೆ ದೇವಸ್ಥಾನ ಅಂತ. ಹಾಗಾಗಿ ಇಲ್ಲಿ ಭಾಳ ಪವರ್ ಇದೆ, ಏನು ಅಂದ್ಕೊಂಡ್ರೂ ಆಗ್ತದೆ. ಮತ್ತು ಮುಖ್ಯವಾಗಿ ಮದುವೆಗಳು ಸುಮಾರು ನೂರಾರು ಮದುವೆಗಳಾಗತ್ತೆ ಇಲ್ಲಿ. ನಾವು ಬಡವರು ಸಾಹುಕಾರರು ಎಲ್ಲರೂ ಕೂಡ ಆಗ್ತಾರೆ. ಮತ್ತು ಇಲ್ಲಿ ಮದುವೆ ಆದವ್ರು ಭಾಳ ಚೆನ್ನಾಗಿದ್ದಾರೆ ಅನ್ನೋದ್ರಿಂದ ಅವ್ರ ತಲೆಮಾರುಗಳಾಗಿದ್ದಾರೆ, ತಾತ ಮಗ ಮೊಮ್ಮಗ ಎಲ್ಲರೂ ಕೂಡ. ಹೀಗಾಗಿ ನಮಗೆ ಈ ದೇವಸ್ಥಾನದಲ್ಲಿ ನಿಮ್ಗೆ ಏನು ಅನ್ಸ್ಕೊಂಡ್ರೂ ಆಗ್ತದೆ. ಮತ್ತು ನಾವೀಗ ಇತ್ತೀಚೆಗೆ ಒಂದು 12 ವರ್ಷಗಳಿಂದ ಭಾಳಷ್ಟು ಜೀರ್ಣೋದ್ಧಾರ ಮಾಡಿದ್ದೀವಿ. ಯಾಕೆಂದರೆ ಇಲ್ಲಿ ನಮಗೆ ವಿಗ್ರಹಗಳೆಲ್ಲ ಇತ್ತು, ಆದರೆ ದೇವಸ್ಥಾನ ಭಾಳ ಹದಗೆಟ್ಟಿತ್ತು. ಮತ್ತು ಈ ದೇವಸ್ಥಾನ ಈಗ ಬಹಳಷ್ಟು ಪ್ರಚಾರ ಆಗಿದೆ. ಈಗ ಮುಂಚೆ ಅಂದರೆ ಈ ದೇವಸ್ಥಾನ ಏನು ಅಂತ ಗೊತ್ತಿರಲಿಲ್ಲ. ಇನ್ನೂ ಈಗ ಹತ್ತಾರು ಕೋಟಿ ಖರ್ಚು ಮಾಡಿ ಇನ್ನೂ ಹತ್ತಾರು ಕೋಟಿ ಖರ್ಚು ಮಾಡೋಂಥದ್ದಿದೆ. ಇದನ್ನು ಒಂದು ಒಳ್ಳೆಯ ದೇವಸ್ಥಾನ ಮಾಡಬೇಕು ಅಂತ ನಾವು ಪ್ರಯತ್ನ ಮಾಡ್ತಿದ್ವಿ. ಎಲ್ಲ ಭಕ್ತಾದಿಗಳು ಸಹಕರಿಸಿ ತನುಮನದನ್ನು ಸಹಾಯ ಮಾಡಬೇಕು ಅಂತ ಕೇಳ್ಕೋತೀನಿ.
ಸಾಂಸ್ಕೃತಿಕವಾಗಿ ಮತ್ತೆ ಏನೇನು ಕಾರ್ಯಕ್ರಮಗಳು ಇವತ್ತು?
ಅದೇ ಇವತ್ತು ನಾವು ಬೆಳಗಿನ ಜಾವ 2 ಗಂಟೆಯಿಂದ ಸುಪ್ರಭಾತ ಇತ್ತು 5 ಗಂಟೆವರೆಗೂ, ಮತ್ತು 6 ಗಂಟೆಯಿಂದ ಸರ್ವದರ್ಶನ ಇದೆ. 6 ಗಂಟೆಯಿಂದ 11 ಗಂಟೆವರೆಗೂ ಏಕಾದಶಿವರೆಗೂ ಇರುತ್ತೆ. ಮತ್ತು ನಮಗೆ ಇಲ್ಲಿ ಬರಬೇಕಂತ ಭಕ್ತರಿಗೆ ತೊಂದರೆ ಆಗಬಾರ್ದು ಅಂತ ಪ್ರಸಾದ, ನೀರಿನ ವ್ಯವಸ್ಥೆ ಎಲ್ಲನೂ ಮಾಡಿದ್ದೀವಿ, ಶೌಚಾಲಯ ವ್ಯವಸ್ಥೆ ಎಲ್ಲ. ಅದ್ರ ಜೊತೆಗೆ ಯಾರಾದರೂ ಅಂಗವಿಕಲರಿದ್ದರೆ ಅವರಿಗೆಲ್ಲ ವೀಲ್ ಚೇರು, ಮತ್ತು ಯಾರನ್ನ ವಯಸ್ಸ ಅಸ್ವಸ್ಥರಿದ್ದರೆ ಅವ್ರಿಗೂ ವೀಲ್ ಚೇರು, ಮತ್ತು ಯಾರ ಮಹಿಳೆ ಈಗ ಮಕ್ಕಳು ಚಿಕ್ಕ ಮಕ್ಕಳು ಎತ್ಕೊಂಡಿರಕ್ಕಂಥ ಮಹಿಳೆ ಮತ್ತು ಬಾಣಂತಿಯರು, ಪ್ರೆಗ್ನೆಂಟ್ ವುಮೆನ್ಸು, ಇವರಿಗೆಲ್ಲರೂ ಕೂಡ ನೇರವಾಗಿ ನಾವು ಬಿಡ್ತಿದ್ದೀವಿ. ಮತ್ತು ಇಲ್ಲಿ ಕಲ್ಚರಲ್ ಪ್ರೋಗ್ರಾಮ್ಸು ಸುಮಾರು ಒಂದು 10 ಕಲ್ಚರಲ್ ಪ್ರೋಗ್ರಾಮ್ಸ್ ಇದೆ. ಅಂದರೆ ಬೆಳಗ್ಗೆಯಿಂದ ಹಿಡಿದು ರಾತ್ರಿವರೆಗೂ. ಮತ್ತು TTD ದೇವಸ್ಥಾನದ ಭಕ್ತಿಗೀತೆ ಆಡ್ಬೇಕಂತವರು ಅವ್ರದ್ದು ಕಾರ್ಯಕ್ರಮ ಬೆಳಿಗ್ಗೆ ಒಂದಾಯಿತು, ಮತ್ತು ರಾತ್ರಿ ಒಂದಿದೆ. ಮತ್ತು ಈಗ ಸುಧಾಕರ್ ಅವರು ಭಕ್ತಿಗೀತೆ ಭಾಳ ಚೆನ್ನಾಗಿ ಮಾಡ್ತಿದ್ದಾರೆ. ಮತ್ತು ಭರತನಾಟ್ಯ, ವೀಣೆ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಮತ್ತು ಎಲ್ಲ ಕಾರ್ಯಕರ್ತರಿಗೂ, ನಮ್ಮ ಎಲ್ಲ ಭಕ್ತಾದಿಗಳಿಗೂ ಪ್ರಸಾದ ವ್ಯವಸ್ಥೆ ಕೂಡ ಬೆಳಗ್ಗೆಯಿಂದ ರಾತ್ರಿವರೆಗೂ ನಡೀತಾ ಇರ್ತದೆ. ಮತ್ತು ಲಾಡು ವ್ಯವಸ್ಥೆ, ನಮಗೆ ಯಾರ್ಯಾರು ಸೇವಾಗಿ ಬರ್ತಾರೆ, ದರ್ಶನಕ್ಕೆ ಬರ್ತಾರೆ, ಅವ್ರಿಗೆಲ್ಲ ಕೂಡ ಲಾಡು ವ್ಯವಸ್ಥೆ ಕೂಡ ಇದೆ. ಹಾಗಾಗಿ ನಮಗೆ ಯಾಕೆಂದರೆ ವೆಂಕಟೇಶ್ವರ ಸ್ವಾಮಿ ಅಂದರೆ ಅಲಂಕಾರ ಪ್ರಿಯ, ಅದರಿಂದ ನಮ್ಮ ಅಲಂಕಾರ ಎಲ್ಲ ಪ್ರಶ್ನವರು ಅಷ್ಟೇ ಬಂದವರೆಲ್ಲ ಹೇಳಿದ್ರು, ಭಾಳಷ್ಟು ಚೆನ್ನಾಗಿದೆ. ಈ ಎಲ್ಲ ಇಡೀ ಬೆಂಗಳೂರಲ್ಲೇ ನಾವು ಹೋಗಿದ್ದೀವಿ, ಇಲ್ಲಿರೋಕ್ಕಷ್ಟು ಅಲಂಕಾರ ಮತ್ತು ವ್ಯವಸ್ಥೆಗಳು ಎಲ್ಲೂ ಇಲ್ಲ ಅಂತ. ಹಾಗೆ ಅದೇ ರೀತಿಯಲ್ಲಿ ನಾವು ಒಳಗಡೆ ಬ್ಯಾರಿಕೇಡ್ ಇರ್ಬೋದು, ಜನಕ್ಕೆ 3 ಕ್ಯೂ ಅದು ರ್ಯಾಂಪ್ಸ್ ಎಲ್ಲ ಮಾಡಿದ್ವಿ. ಹಾಗಾದ್ರೆ ಎಲ್ಲೂ ಯಾರಿಗೂ ತೊಂದರೆ ಆಗದಂಗೆ ಮಾಡಿದ್ವಿ. ಮತ್ತು ಇವತ್ತು ವೀಕ್ ಡೇ ಆಗಿರೋದ್ರಿಂದ ಬೆಳಗ್ಗೆ ರಶ್ ಇತ್ತು, ಮಧ್ಯಾಹ್ನ ಸ್ವಲ್ಪ ಕಡಿಮೆ ಆಯಿತು, ಮತ್ತೆ ಜಾಸ್ತಿ ಆಗ್ತಾಯಿದೆ. ಮತ್ತು ಸಂಜೆ ಭಾಳಷ್ಟು ನಮ್ಮ ನಿರೀಕ್ಷೆಗೂ ಮೀರಿ ಜನ ಬರ್ತಾರೆ ಖಂಡಿತವಾಗ್ಲೂ. ಯಾಕೆಂದರೆ ಇಲ್ಲಿ ಅಲಂಕಾರ ಇರ್ಬೋದು, ವಿದ್ಯುತ್ ದೀಪ ಇರ್ಬೋದು, ಎಲ್ಲವೂ ಚೆನ್ನಾಗಾಗಿದೆ. ಹಾಗಾಗಿ ನಮಗೆ ಇವಾಗ ನಮ್ಮ ಪ್ರೆಸ್ಸವರು ಹೇಳಿದ ಪ್ರಕಾರ ಇಡೀ ಬೆಂಗಳೂರಲ್ಲೇ ಎಲ್ಲೂ ಕೂಡ ಇಷ್ಟೊಂದು ಅಲಂಕಾರ ಇಲ್ಲ, ಮತ್ತು ಇಷ್ಟೊಂದು ಜನಸಂದಣಿ ಕೂಡ ಎಲ್ಲೂ ಇಲ್ಲ ಅಂತ. ಈಗ ಒಂದು 7-8 ವರ್ಷದಿಂದ ನಮಗೆ, ಯಾಕೆಂದರೆ ಇದು ತಿರುಪತಿಯಲ್ಲಿ ನಾವು ಕಂಪೇರ್ ಮಾಡೋಕ್ಕಾಗಲ್ಲ, ಅದು ವೈಕುಂಠ ಏಕಾದಶಿ. ಆದರೆ ಈ ನಮ್ಮ ವೈಕುಂಠ ಏಕಾದಶಿ ತಿರುಪತಿಯಲ್ಲಿ ಸಾಮಾನ್ಯ ದಿನದಲ್ಲಿರುವಷ್ಟು ರಶ್ ಅಂತೂ ಇರುತ್ತೆ. ಹಾಗಾಗಿ ಎಲ್ಲ ಭಕ್ತರಿಗೂ ದೇವರು ಒಳ್ಳೇದು ಮಾಡಲಿ. ಇವತ್ತು ವೈಕುಂಠ ದ್ವಾರದಲ್ಲಿ ಹೋದರೆ ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಅನ್ನೋ ಒಂದು ಪದ್ಧತಿ ಇದೆ. ಹಾಗಾಗಿ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತೀವಿ. ನಮಗೆ ನಮ್ಮ ಜೊತೆಯಲ್ಲಿ ಹಿರಿಯರಾದ ನಮ್ಮ ಕಾರ್ಯಾಧ್ಯಕ್ಷರು ಮತ್ತು ಅವರು ಡಿಸ್ಟಿಕ್ ರಿಟೈರ್ಡ್ ಜಡ್ಜು ಅವರು ಇದ್ದಾರೆ, ಅವರು ಮಾತನಾಡ್ತಾರೆ. ಮತ್ತು ನಮ್ಮ ಉಚ್ಚಪ್ಪನವರು ಎಕ್ಸ್ ಮೇಯರ್ ವೈಸ್ ಪ್ರೆಸಿಡೆಂಟು, ಮತ್ತು ಶ್ರೀನಿವಾಸ್ ಅವರು ಎಕ್ಸ್ ಕಾರ್ಪೊರೇಟ್ರು, ಅವರು ಕೂಡ ಇಲ್ಲಿ ಟ್ರೆಷರರು, ಮತ್ತು ವೆಂಕಟೇಶ್ ಅವರು ಅಡ್ವೊಕೇಟು, ಅವರು ಒಬ್ಬ ಸೆಕ್ರೆಟ್ರಿ, ಮತ್ತು ಉದಯ್ ಕುಮಾರ್ ಬಾಬು ಅವರು ಕೂಡ ಜಾಯಿಂಟ್ ಸೆಕ್ರೆಟ್ರಿ, ಮತ್ತು ವಿಶ್ವನಾಥನ್ ಅವರು ಡೈರೆಕ್ಟ್ರು, ಎಲ್ಲ ಸೇರಿ ಭಾಳಷ್ಟು ಶ್ರಮಪಟ್ಟು ಈ ದೇವಸ್ಥಾನ ಮಾಡಿದ್ವಿ.
ನಮಸ್ಕಾರ.
ಈ ದಿನ ಒಂದು ವಿಶೇಷವಾದ ದಿನ. ಯಾಕೆಂದರೆ ಮುಕ್ಕೋಟಿ ದೇವತೆಗಳು ಈ ದಿನ ನಮ್ಮನ್ನು ಆಶೀರ್ವದಿಸ್ತಾರೆ ಅನ್ನೋದು ನಮಗೊಂದು ನಂಬಿಕೆ. ಈ ಸಂದರ್ಭದಲ್ಲಿ ಇವತ್ತಿನ ದಿನ ಬೆಳಿಗ್ಗೆ ನಮ್ಮ ಕಾರ್ಯಾಧ್ಯಕ್ಷ ಹೇಳಿದಂತೆ ಬೆಳಗ್ಗೆ 3 ಗಂಟೆಗೆ ಸರಿಯಾಗಿಯೇ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ಹಾಗೆಯೇ ಸಹಸ್ರನಾಮ ಹಾಗೂ ಸುಪ್ರಭಾತ ಸೇವೆಗಳ ನಂತರ ಜನಸಂದಣಿ ನೋಡಿಕೊಂಡು 6 ಗಂಟೆಗೇ ಎಲ್ಲರನ್ನೂ ಒಂದು ಸರತಿಯ ಸಾಲಿನಲ್ಲಿ ಬಿಡ್ತಾ ಇದೆ. ಇಲ್ಲಿ ಭಾಳ ಸಂತೋಷ ಪಡಬೇಕಾದೇನು ಅಂದರೆ, ಜನರೆಲ್ಲ ಅತ್ಯಂತ ಸಂಯಮದಿಂದ ನಮಗೆ ತುಂಬ ಸಹಕಾರ ಕೊಟ್ಟು ಒಳಗೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಪೊಲೀಸ್ ಸಿಬ್ಬಂದಿಯವರು ಹಾಗೂ ವಾಲಂಟಿಯರ್ಸು ಕೂಡ ನಮಗೆ ಅವ್ರ ಕೈ ಜೋಡಿಸಿ ಇದನ್ನ ಒಂದು ಯಶಸ್ವಿಯಾಗೋದಕ್ಕೆ ನಮಗೆ ಸಹಕಾರ ನೀಡಿದ್ದಾರೆ.